ನಮಸ್ಕಾರ ವೀಕ್ಷಕರೇ, News Four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ವಿಜಯೇಂದ್ರ ಅವರ ಪರಮಾಪ್ತನೊಬ್ಬ ಪಕ್ಷವನ್ನು ಬಿಡ್ತಾ ಇದ್ದಾನೆ. ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಸೇರ್ತಿದ್ದಾರೆ. ಬಿಜೆಪಿ ಬೇಸೇ ಇಲ್ಲದೆ ಇರ್ತಕ್ಕಂಥ ಜಾಗದಲ್ಲಿ ಬಿಜೆಪಿಯನ್ನು ಕಟ್ಟಿ ಬೆಳೆಸಿದ್ದ ನಾಯಕ ಪಕ್ಷ ಬಿಡೋದು ಪಕ್ಕಾ ಆಯ್ತಾ? ಮೂರನೇ ಸ್ಥಾನದಲ್ಲಿದ್ದಂಥ ಬಿಜೆಪಿಯನ್ನ ಮೊದಲ ಸ್ಥಾನಕ್ಕೆ ತಂದು ಕೂರಿಸಿದಂಥ ನಾಯಕ ಇವತ್ತು ಪಕ್ಷವನ್ನ ಬಿಡ್ತಾರ. ಹಳೆ ಮೈಸೂರು ಭಾಗದ ಬಹುದೊಡ್ಡ ಒಕ್ಕಲಿಗ ನಾಯಕರೊಬ್ಬರು ಪಕ್ಷವನ್ನ ಬಿಡ್ತಾ ಇದ್ದಾರೆ. ಈ ಎಲ್ಲ ಗೊಂದಲಗಳ ನಂತರ ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ ಸೇರ್ತಾರ. ಭಾರತೀಯ ಜನತಾ ಪಕ್ಷಕ್ಕೆ ರಾಜೀನಾಮೆಯನ್ನು ಕೊಟ್ಟು ಕಾಂಗ್ರೆಸ್ ಸೇರ್ತಾರ. ಎಲ್ಲವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ವಿಜಯೇಂದ್ರನ ಪರಮಾಪ್ತನಾಗಿರ್ತಕ್ಕಂಥ, ಪರಮಾಪ್ತ ಶಿಷ್ಯನ ಶಿಷ್ಯನಾಗಿರ್ತಕ್ಕಂಥ ಪ್ರೀತಮ್ ಗೌಡರು ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ ಸೇರ್ಪಡೆಗೊಳ್ತಿದ್ದಾರೆ. ಇದು ಊಹಾಪೋಹ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಫ್ಯಾಕ್ಟ್. ನೂರಕ್ಕೆ ನೂರು ಪ್ರೀತಮ್ ಗೌಡರು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಸೇರ್ಪಡೆಗೊಳ್ತಾರೆ ಅಂತ ಹೇಳಲಾಗ್ತದೆ. ಈಗಾಗಲೇ ಹಾಸನದಲ್ಲಿ ಈ ಬಗ್ಗೆ ಚರ್ಚೆ ಆರಂಭ ಆಗಿದೆ. ಆನ್ಲೈನ್ ವೋಟಿಂಗ್ ಕೂಡ ನಡೀತಾ ಇದೆ. ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಸೇರ್ಬೋದಾ, ಸೇರಿದ್ರೆ ಎಷ್ಟು ಒಳ್ಳೇದು ಎಷ್ಟು ತಪ್ಪು ಅನ್ನೋ ವೋಟಿಂಗ್ ಕೂಡ ನಡೀತಾ ಇದೆ. ಬಹುತೇಕ ಪ್ರೀತಮ್ ಗೌಡರು ಈ ಎಲ್ಲ ಗೊಂದಲಗಳು ಏನು ಕಾಂಗ್ರೆಸ್ ಅಲ್ಲಿ ನಡೀತಾ ಇದೆ, ಈ ಎಲ್ಲ ಗೊಂದಲಗಳ ನಂತರ ಬಜೆಟ್ ಆಗೋದ್ರೊಳಗಡೆ ಪ್ರೀತಮ್ ಗೌಡರು ಕಾಂಗ್ರೆಸ್ ಸೇರ್ತಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸದ್ಯದಲ್ಲೇ ಕಾಂಗ್ರೆಸ್ ಸೇರ್ಪಡೆಗೊಂಡ್ರು ಅಚ್ಚರಿಯನ್ನೇ ಪಡಬೇಕಾಗಿಲ್ಲ. ಕಾರಣ ಏನು, ಈಗಾಗಲಲ್ಲ, ಈಗಾಗ ಇವಾಗ ಅವರು ಕಾಂಗ್ರೆಸ್ ಸೇರ್ತಿದ್ದಾರೆ ಅಂತಲ್ಲ, ಪ್ರೀತಮ್ ಗೌಡರು ಈ ಮೊದಲೇ ಅವರು ಕಾಂಗ್ರೆಸ್ ಸೇರ್ಪಡೆಗೊಂಡಾಗಿತ್ತು. ಅಂದ್ರೆ ನೋಡಿ, ಈಗ ಸಿಟ್ಟಿಂಗ್ ಎಂ ಎಲ್ ಎ ಅನುದಾನವನ್ನು ತರಲಿಕ್ಕೆ ಆಯ್ತಾ ಇಲ್ಲ ಹಾಸನಕ್ಕೆ, ಆದ್ರೆ ಪ್ರೀತಮ್ ಗೌಡರು ಅನುದಾನವನ್ನು ತರ್ತಿದ್ದಾರೆ. ಪ್ರೀತಮ್ ಗೌಡರು ಅನುದಾನವನ್ನು ತಂದು ಕೆಲಸ ಮಾಡಿಸ್ತಿದ್ದಾರೆ. ಯೋಚನೆ ಮಾಡಿ. ಯಾಕೆಂತಂದ್ರೆ ಪ್ರೆಸೆಂಟ್ ಅಲ್ಲಿ J D S M L A ಇದ್ದಾರೆ, ಅವರಿಗೆ ಅನುದಾನ ಸಿಗ್ತಾ ಇಲ್ಲ. ಆದ್ರೆ ಪ್ರೀತಮ್ ಗೌಡ್ರಿಗೆ ಅನುದಾನ ಸಿಗ್ತಾ ಇದೆ. ಪ್ರೀತಮ್ ಗೌಡರು ತನ್ನ ಹಿಂಬಾಲಕರ ಮುಖಾಂತರ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ಪ್ರೀತಮ್ ಗೌಡ್ರಿಗೆ ಯಾಕೆ ಅನುದಾನವನ್ನು ಕೊಡಬೇಕು, ಯಾಕೆ ಗ್ರಾಂಟ್ ಅನ್ನ ಕೊಡಬೇಕು? ಕಾರಣ ಏನಂದ್ರೆ, ಈ ಮೊದಲೇ ಪ್ರೀತಮ್ ಗೌಡರು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಬಟ್ ಆಗಿದ್ದಾರೆ ಅಂತಂದ್ರೆ ಅಧಿಕೃತವಾಗಿ ಆಗದೇ ಇದ್ರು ಕೂಡ ಅವರೆಲ್ಲ ಹಿಂಬಾಲಕರನ್ನ ಕಾಂಗ್ರೆಸ್ ಸೇರಿಸಿದ್ದಾರೆ. ಈಗಲ್ಲ, ಕಳೆದ ಎಂ ಪಿ ಚುನಾವಣೆ ಆಯ್ತಲ್ಲ, ಎಂ ಪಿ ಚುನಾವಣೆಯಲ್ಲೇ ಪ್ರೀತಮ್ ಗೌಡ್ರ ಬಹುತೇಕ ಹಿಂಬಾಲಕರು ಕಾಂಗ್ರೆಸ್ ಸೇರ್ಪಡೆಯನ್ನುಗೊಂಡ್ರು, ಕಾಂಗ್ರೆಸ್ ಅಲ್ಲಿ ಕೆಲಸವನ್ನ ಆರಂಭಿಸಿದ್ರು, ಅಧಿಕೃತವಾಗಿ ಕೆಲಸವನ್ನ ಆರಂಭಿಸಿದ್ರು. ಜೊತೆಗೆ ಚನ್ನಪಟ್ಟಣ ಉಪಚುನಾವಣೆಯ ನಂತರ ಪ್ರೀತಮ್ ಗೌಡ್ರು ಸಂಪೂರ್ಣವಾಗಿ ಕಾಂಗ್ರೆಸ್ ಸೇರಲು ತೀರ್ಮಾನವನ್ನು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ ಸೇರಲಿಕ್ಕೆ ಕಾರಣ ಏನಂತಂದ್ರೆ, ಅಲ್ಲಿ ಯೋಗೇಶ್ವರ್ ಅವರು ಕೂಡ ಯೋಗೇಶ್ವರ್ ಅವ್ರಿಗೂ ಕೂಡ ಟಿಕೆಟ್ ಕೊಡ್ತೇವೆ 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 ಅಂತ ಹೇಳಿ ಕೊನೇ ಟೈಮಲ್ಲಿ ಟಿಕೆಟ್ ತಪ್ಪಿಸಿದ್ರು. ಸೊ ಹಾಸನದಲ್ಲೂ ಕೂಡ ಅದೇ ಆಗಲ್ಲ ಅನ್ನೋದೇನು ಗ್ಯಾರಂಟಿ ಇಲ್ಲ. ಕಾರಣ ಏನಂದ್ರೆ, ಅಲ್ಲೂ ಜೆ ಡಿ ಎಸ್ ಕ್ಷೇತ್ರ ಏನೋ ಮರುಚುನಾವಣೆ ಆಯಿತು. ಆ ಉಪಚುನಾವಣೆಯಲ್ಲಿ ಜೆ ಡಿ ಎಸ್ ಇಂದ ತೆರವಾದಂಥ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಟ್ಟಂತ ಕ್ಷೇತ್ರಕ್ಕೆ ಮರುಚುನಾವಣೆ ಆಯಿತು. ಹಾಗಾಗಿ ಅದು ಜೆ ಡಿ ಎಸ್ ಕ್ಷೇತ್ರ ಆಗಿರೋದ್ರಿಂದ ಆ ಕ್ಷೇತ್ರ ಕುಮಾರಸ್ವಾಮಿಯ ಕುಮಾರಸ್ವಾಮಿ ತೀರ್ಮಾನವೇ ಅಂತಿಮ ಅಂತ ಬಿಜೆಪಿ ಹೇಳ್ತು. ಸೊ ಹಾಸನದಲ್ಲಿ sitting M L A J D S ಅವರಿದ್ದಾರೆ. ಸೊ ಹಾಗಾಗಿ ಜೆ ಡಿ ಎಸ್ ಯಾವುದೇ ಕಾರಣಕ್ಕೂ ಆ ಕ್ಷೇತ್ರ ಬಿಟ್ಕೊಡಲ್ಲ, ಬಿಟ್ಕೊಟ್ರೆ ಅವರು ಬೇರೆ ಪಾರ್ಟಿಗೆ ಹೋಗ್ತಾರೆ. ಹಾಗಾಗಿ ಅಲ್ಲಿ ಸ್ವರೂಪ್ ಪ್ರಕಾಶ್ ಅವ್ರಿಗೆ ಬಿ ಫಾರ್ಮ್ ಕೊಡಲೇಬೇಕು, ಅನಿವಾರ್ಯ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡ್ತೀವಿ ಅಂತ ಹೇಳಲ್ಲ. ಆಗ ಪ್ರೀತಮ್ ಗೌಡ್ರಿಗೆ ಟಿಕೆಟ್ ಕೈ ತಪ್ಪುತ್ತೆ. ಆಗ ಪ್ರೀತಮ್ ಗೌಡ್ರು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆಯನ್ನು ಮಾಡಬೇಕು. ಇಂಡಿಪೆಂಡೆಂಟ್ ಆಗಿ ಹಾಸನದಲ್ಲಿ ಸ್ಪರ್ಧೆಯನ್ನು ಮಾಡಿದ್ರೆ ಪ್ರೀತಮ್ ಗೌಡ್ರ ಗೆಲುವು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಕಾರಣ ಏನಂದ್ರೆ ವೋಟ್ ಬೈಫರ್ಕೇಶನ್ ಆಗುತ್ತೆ, ಇಬ್ಬಾಗ ಆಗುತ್ತೆ, ಮೂರು ಭಾಗ ಆಗುತ್ತೆ. ಸೊ ಈ ಬಾರಿ ಹೇಗೆ ಪ್ರೀತಮ್ ಗೌಡ್ರು ಸೋಲ್ಸಿ ಸ್ವರೂಪ್ ಪ್ರಕಾಶ್ ಗೆದ್ರು, ಅಷ್ಟೇ ಸುಲಭವಾಗಿ ಮತ್ತೆ ಸ್ವರೂಪ್ ಪ್ರಕಾಶ್ ಗೆದ್ದು ಹೋಗ್ತಾರೆ. ಆ ಕಾರಣಕ್ಕೆ ಸ್ವರೂಪ್ ಪ್ರಕಾಶ್ ಪ್ರೀತಮ್ ಗೌಡ್ರು ಕಾಂಗ್ರೆಸ್ ಸೇರ್ಪಡೆಗೊಳ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂದ್ರೆ ಸ್ವರೂಪ್ ಪ್ರೀತಮ್ ಗೌಡ್ರಿಗೆ ತನ್ನದೇ ಆದಂಥ ವೋಟ್ ಬ್ಯಾಂಕ್ ಇದೆ ಅಲ್ಲಿ. ಈಗ ಅವರು ಪ್ರೀತಮ್ ಗೌಡರು ಸುಮ್ಮನೆ ರಾಜಕಾರಣವನ್ನು ಮಾಡ್ತಿಲ್ಲ, ಅಲ್ಲಿ ತನ್ನದೇ ಆದಂಥ ವೋಟ್ ಬ್ಯಾಂಕ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಇಲ್ಲ ಅಂದ್ರೆ ಬೇಸೇ ಇರಲಿಲ್ಲ ಹಾಸನಲ್ಲಿ. ಬಿಜೆಪಿ ಸ್ಪರ್ಧೆಯನ್ನ ಮಾಡಿದ್ರೆ, ಅನ್ಮೆ ಕೆ ಚನ್ಮೇಗೌಡರ ನಂತರ ಬಿಜೆಪಿ ಅಲ್ಲಿ ಸ್ಪರ್ಧೆಯನ್ನ ಮಾಡಿದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿತ್ತು, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿತ್ತು ಹಾಸನದಲ್ಲಿ ಬಿಜೆಪಿ. ಅಂತಹ ಬಿಜೆಪಿಗೆ ಮರುಹುಟ್ಟನ್ನು ಕೊಟ್ಟದ್ದು ಪ್ರೀತಮ್ ಗೌಡ್ರು. ಅವರೊಬ್ಬರೇ ಅಲ್ಲ, ಸಕಲೇಶ್ಪುರವನ್ನು ಸಂಘಟನೆ ಮಾಡಿದ್ರು ಅವ್ರು ಗೆದ್ದ ನಂತರ, ಬೇಲೂರಿನ ಸಂಘಟನೆ ಮಾಡಿದ್ರು. ಇವತ್ತು ಸಕಲೇಶ್ಪುರದ ಸಿಮೆಂಟ್ ಮಂಜು ಗೆದ್ದಿದ್ದಾರೆ ಅಂದ್ರೆ ಅದಕ್ಕೆ ಪ್ರೀತಮ್ ಗೌಡರ ಕೊಡುಗೆ ಇದೆ. ಬೇಲೂರಲ್ಲಿ ಸುರೇಶ್ ಗೆದ್ದಿದ್ದಾರೆ ಅಂದ್ರೆ ಅದರ ಹಿಂದೆ ಕೂಡ ಪ್ರೀತಮ್ ಗೌಡರ ಕೊಡುಗೆ ಇದೆ. ಹಾಸನದಲ್ಲಿ ಕಾ ಬಿಜೆಪಿಯನ್ನು ಕಟ್ಟು ಕಟ್ಟಿ ಬೆಳೆಸ್ತಕ್ಕಂಥ ಕೆಲಸವನ್ನ ಪ್ರೀತಮ್ ಗೌಡರು ಮಾಡಿದ್ರು. ಹಾಸನದಲ್ಲಿ ಕೆ ಚನ್ಮೇಗೌಡರ ನಂತರ ಭಾರತೀಯ ಜನತಾ ಪಕ್ಷಕ್ಕೆ ಓಟೇ ಆಗ್ತಿರ್ಲಿಲ್ಲ ಜನ. ಆದರೆ ಪ್ರೀತಮ್ ಗೌಡರ ಉಗಮದಿಂದ ಭಾರತೀಯ ಜನತಾ ಪಕ್ಷ ಸ್ಟ್ರಾಂಗ್ ಆಯ್ತಲ್ಲಿ. ಈಗ ಪ್ರೀತಮ್ ಗೌಡರು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಸೇರ್ಪಡೆಗೊಂಡ್ರೆ ಮತ್ತೆ ಅದೇ ಸ್ಥಿತಿಗೆ ಭಾರತೀಯ ಜನತಾ ಪಕ್ಷ ತಲುಪುತ್ತೆ. ಕಾರಣ ಏನಂದ್ರೆ ಪ್ರೀತಮ್ ಗೌಡರು ಜೊತೆ ಇರ್ತಕ್ಕಂಥವ್ರು ಯಾರು ಕೂಡ ಕಟ್ಟ ಬಿಜೆಪಿ ಬೆಂಬಲಿಗರಲ್ಲ. ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಇವ್ರು ಯಾರು ಬಿಜೆಪಿ ಕಟ್ಟ ಬೆಂಬಲಿಗರಲ್ಲ, ಬದಲಾಗಿ ಜೆ ಡಿ ಎಸ್ ವಿರೋಧಿಗಳು. ಜೆ ಡಿ ಎಸ್ ವಿರೋಧಿಗಳು ಒಂದು ಗುಂಪನ್ನ ರಚನೆ ಮಾಡ್ಕೊಂಡ್ರು. ಯಾರು ಜೆ ಡಿ ಎಸ್ ನ ತೀವ್ರವಾಗಿ ವಿರೋಧಿಸ್ತಿರೋ ವಿರೋಧಿಸ್ತಾರೋ ಅವರನ್ನ ಬೆಂಬಲಿಸ್ತಕ್ಕಂಥ ಗುಂಪು. ಆ ಗುಂಪು ಸಪೋರ್ಟ್ ಮಾಡಿ ಪ್ರೀತಮ್ ಗೌಡ್ರನ್ನ ಗೆಲ್ಸಿತ್ತು. ಆದ್ರೆ ಕಳೆದ ಬಾರಿ ಯಾವಾಗ ಪ್ರೀತಮ್ ಗೌಡ್ರು ಗೆಲ್ತಾರೆ ಅಂತ ಗೊತ್ತಾಯ್ತು, ರೇವಣ್ಣ ಕಾಂಗ್ರೆಸ್ ಮನೆಗೆ ಕೈ ಹಾಕಿ ಕಾಂಗ್ರೆಸ್ಸಿನ ಮೂವತ್ತು ಸಾವಿರ ಮತಗಳನ್ನ ಜೆ ಡಿ ಎಸ್ ಹಾಕ್ಸಿದ್ರು. ಒಂದ್ ವೇಳೆ ನೀವೇನಾದ್ರೂ ಕಾಂಗ್ರೆಸ್ ವೋಟ್ ಹಾಕ್ಬಿಟ್ರೆ ಕಾಂಗ್ರೆಸ್ಸು ಸೋಲುತ್ತೆ, ಜೊತೆಗೆ ಜೆ ಡಿ ಎಸ್ ಸೋಲುತ್ತೆ, ಬದಲಾಗಿ ಬಿಜೆಪಿ ಗೆಲ್ಲುತ್ತೆ ಅನ್ನೋ ಒಂದು ಇದನ್ನ ಹರಡಿಸಿ ಆ ಒಂದು ಇದನ್ನ ಹಂಚಲಾಗಿ ಅಲ್ಲಿ ಪ್ರೀತಮ್ ಗೌಡರು ಸೋತ್ರು. ಸೋತ್ರು ಕೂಡ ಅವರು ಕಳೆದ ಬಾರಿ ಏನು ಗೆದ್ದಾಗ ತಗೊಂಡಿದ್ರು ಅದಕ್ಕಿಂತ ಹೆಚ್ಚು ಮತವನ್ನು ತಗೊಂಡಿದ್ರು ಹೆಚ್ಚು ಮತವನ್ನು ತಗೊಂಡಿದ್ರು. ಸೊ ಈಗ ಅವ್ರು ಕಾಂಗ್ರೆಸ್ ಸೇರ್ಪಡೆಗೊಂಡ್ರೆ ಮೂವತ್ತೈದು ಸ್ವಲ್ಪ ಸಾವಿರ ಅಲ್ಪಸಂಖ್ಯಾತ ಮತ, ನಲವತ್ತು ಸಾವಿರದಷ್ಟು ದಲಿತ ಮತ ಅಥವಾ ಅಹಿಂದ ಮತ. ಈ ಅಹಿಂದ ಮತಗಳೇ ನಲವತ್ತರಿಂದ ಅರವತ್ತು ಸಾವಿರ ಮತಗಳು ಅಹಿಂದ ಮತ. ಅದ್ರ ಜೊತೆಗೆ ಪ್ರೀತಮ್ ಗೌಡರದ ಪ್ರೀತಮ್ ಗೌಡರು ತನ್ನದೇ ಆದಂಥ ನಲವತ್ತರಿಂದ ಐವತ್ತು ಸಾವಿರ ಮತಗಳು ಪ್ರೀತಮ್ ಗೌಡರ ಮತಗಳಿದಾವೆ. ಇವೆಲ್ಲವೂ ಒಂದೆಡೆ ಸೇರಿದ್ರೆ ಪ್ರೀತಮ್ ಗೌಡರು ಸುಲಭವಾಗಿ ಗೆಲ್ತಾರೆ. ಜೊತೆಗೆ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಸ್ವರೂಪ್ ಪ್ರಕಾಶ್ ಸ್ಪರ್ಧೆಯನ್ನ ಮಾಡಿದ್ರೆ ಸ್ವರೂಪ್ ಪ್ರಕಾಶ್ಗೆ ಅಲ್ಪಸಂಖ್ಯಾತರ ಮತ ಇರ್ಬೋದು, ದಲಿತರ ಮತ ಇರ್ಬೋದು, ಹಿಂದುಳಿದವರ ಮತ ಇರ್ಬೋದು, ಇವ್ಯಾವ ಓಟ್ ಕೂಡ ಹೋಗಲ್ಲ. ಅವೆಲ್ಲವೂ ಕೂಡ ಪ್ರೀತಮ್ ಗೌಡರ ಪರವಾಗಿ ಅಂದ್ರೆ ಕಾಂಗ್ರೆಸ್ ಪರವಾಗಿ ಬರ್ತವೆ. ಸೊ ಹಾಗಾಗಿ ಇಲ್ಲಿ ಪ್ರೀತಮ್ ಗೌಡರ ಗೆಲುವು ಸುಲಭ ಸಾಧ್ಯ ಆಗುತ್ತೆ. ಪ್ರೀತಮ್ ಗೌಡರು ಬಿಜೆಪಿಯಲ್ಲಿದ್ರು ಕೂಡ ಅಲ್ಪಸಂಖ್ಯಾತರ ವಿರುದ್ಧ ನಡ್ಕೊಂಡಿರಲಿಲ್ಲ ಹಾಸನಲ್ಲಿ. ಹಾಸನಲ್ಲಿ ಯಾವತ್ತೂ ಕೂಡ ಅವರು ಅಲ್ಪಸಂಖ್ಯಾತರ, ದಲಿತರು ಮತ್ತು ಹಿಂದುಳಿದವರ ವಿರೋಧ ವಿರೋಧವನ್ನು ಕಟ್ಕೊಂಡಿರಲಿಲ್ಲ. ಅಲ್ಪಸಂಖ್ಯಾತರಿಗೆ ನಿವೇಶವನ್ನ ನಿವೇಶನವನ್ನ ಕೊಟ್ಟಂತ ಬಿಜೆಪಿ ಶಾಸಕ ಅಂತಂದ್ರೆ ಅದು ಪ್ರೀತಮ್ ಗೌಡರು. ಮನೆಗಳನ್ನ ಕೊಟ್ಟರು ಅಲ್ಪಸಂಖ್ಯಾತರಿಗೆ. ಪೆನ್ಷನ್ ಮೂಲದಂತ ಮುಸ್ಲಿಂ ಏರಿಯಾದಲ್ಲಿ ಹೋಗಿ ಕೆಲಸವನ್ನ ಮಾಡಿದವರು, ರಸ್ತೆಯನ್ನ ಮಾಡಿಸ್ಕೊಟ್ಟವರು ಅಂದ್ರೆ ಪ್ರೀತಮ್ ಗೌಡರು. ಹಾಗಾಗಿ ಪ್ರೀತಮ್ ಗೌಡರು ಭಾರತ ಜನತಾ ಪಕ್ಷದ ಅಭ್ಯರ್ಥಿ ಅಂತ ವಿರೋಧಿಸ್ತಿದ್ರು ಹೊರತು ಅಹಿಂದ ವೋಟರ್ಸ್ ಪ್ರೀತಮ್ ಗೌಡ್ರನ್ನ ವಿರೋಧಿಸ್ತಿರ್ಲಿಲ್ಲ. ಸೊ ಹಾಗಾಗಿ ಪ್ರೀತಮ್ ಗೌಡರು ಕಾಂಗ್ರೆಸ್ಸಿಗೆ ಬಂದಿದ್ದೆ ಆದ್ರೆ ಈ ಓಟೆಲ್ಲ ಸಾಲಿಡ್ ಆಗಿ ಒಂದ್ ಸೈಡ್ ಬರ್ತವೆ. ಸೊ ಸುಲಭವಾಗಿ ಇಲ್ಲಿ ಪ್ರೀತಮ್ ಗೌಡರು ಗೆಲ್ತಾರೆ. ಜೊತೆಗೆ ಮೂವತ್ತು ವರ್ಷ ಆಯ್ತು ಕಾಂಗ್ರೆಸ್ ಅಲ್ಲಿ ಗೆಲುವನ್ನ ಸಾಧಿಸಿ ಹಾಸನದಲ್ಲಿ. ಪ್ರೀತಮ್ ಗೌಡ್ರನ್ನ ಕರ್ಕೊಂಡ್ ಬಂದ್ರೆ ಕಾಂಗ್ರೆಸ್ಗೂ ಲಾಭ, ಕಾಂಗ್ರೆಸ್ಸಿಗೆ ಬಂದ್ರೆ ಪ್ರೀತಮ್ ಗೌಡರಿಗೂ ಲಾಭ. ಆ ಕಾರಣಕ್ಕೆ ಪ್ರೀತಮ್ ಗೌಡರು ಕಾಂಗ್ರೆಸ್ಸಿಗೆ ಬರ್ತಿದ್ದಾರೆ. ಹಾಗಾಗಿ ಕಾಂಗ್ರೆಸ್ಗೆ ಪ್ರೀತಮ್ ಗೌಡರ ಅಗತ್ಯ ಇದೆ. ಇಲ್ಲಿ ಇಬ್ಬರಿಗೂ ಕೂಡ ಸಮನಾಗಿ ಅಗತ್ಯ ಇದೆ. ಪ್ರೀತಮ್ ಗೌಡರಿಗೆ ಕಾಂಗ್ರೆಸ್ ಅಗತ್ಯ ಎಷ್ಟಿದೆಯೋ ಕಾಂಗ್ರೆಸ್ಗೆ ಪ್ರೀತಮ್ ಗೌಡರ ಅಗತ್ಯ ಕೂಡ ಅಷ್ಟೇ ಇದೆ. ಹಾಗಾಗಿ ಪ್ರೀತಮ್ ಗೌಡರು ಇತ್ತೀಚೆಗೆ ಕಾಂಗ್ರೆಸ್ ಎಂ ಪಿಯನ್ನು ಹೊಗಳ್ತಾ ಇದ್ರು. ಅದು ರೇವಣ್ಣನ ನೆಲದಲ್ಲಿ ನಿಂತು, ಹೊಳೆನರಸೀಪುರದಲ್ಲಿ ನಿಂತು ರೇವಣ್ಣನ ವಿರುದ್ಧ ಮಾತನಾಡಿದ್ರು. ಶ್ರೇಯಸ್ ಪಟೇಲನ್ನ ಹೊಗಳಿದ್ರು. ಶ್ರೇಯಸ್ ಪಟೇಲ್ ಗೆಲ್ಸಿ ಎಂ ಎಲ್ ಎ ಮಾಡಿ ಶಾಸಕರಾಗ್ಬೇಕು ಅವರು, ಬರೀ ಎಂ ಪಿ ಅಲ್ಲ, ಇಲ್ಲಿ ಶಾಸಕರಾಗಬೇಕು. ಇಲ್ಲಿ ಈಗ ಶ್ರೇಯಸ್ ಪಟೇಲ್ ಅವರಂತವ್ರು ಶಾಸಕರಾದ್ರೆ ಹೊಳೆನರಸೀಪುರಕ್ಕೆ ಸ್ವತಂತ್ರ ಸಿಗುತ್ತೆ ಅನ್ನೋ ಮಾತನಾಡಿದ್ರು ಕನ್ನಡ ರಾಜ್ಯೋತ್ಸವದಲ್ಲಿ. ಭಾರತೀಯ ಜನತಾ ಪಕ್ಷದ ನಾಯಕ ಭಾರತೀಯ ಜನತಾ ಪಕ್ಷ ಗೆಲ್ಸಿ ಅಂತ ಹೇಳಿಲ್ಲ, ಭಾರತೀಯ ಜನತಾ ಪಕ್ಷದ ಮಿತ್ರ ಪಕ್ಷ ಜೆ ಡಿ ಎಸ್ ಮತ ಕೊಡಿ ಅಂತ ಹೇಳಿಲ್ಲ. ಬದಲಾಗಿ ಕಾ ಶ್ರೇಯಸ್ ಪಟೇಲ್ ಅಂತವ್ರನ್ನ ಗೆಲ್ಸಿ, ಶ್ರೇಯಸ್ ಪಟೇಲ್ ಗೆಲ್ಸಿ ಅನ್ನೋ ಮಾತುಗಳನ್ನ ಆಡಿದ್ರು. ಆಗಲೇ ಗೊತ್ತಾಯ್ತು ಇವರು ಕಾಂಗ್ರೆಸ್ ಸೇರ್ಪಡೆ ಪಕ್ಕ ಆಗಿದೆ, ನೆಕ್ಸ್ಟ್ ಇವ್ರು ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷದಿಂದ ಸ್ಪರ್ಧಿಸಲ್ಲ ಅಂತ. ಈಗದು ಬಹುತೇಕ ಫಿಕ್ಸ್ ಆಗಿದೆ. ಆದಷ್ಟು ಬೇಗ ಇನ್ನು ಕೆಲವೇ ದಿನಗಳಲ್ಲಿ ಪ್ರೀತಮ್ ಗೌಡರು ಕಾಂಗ್ರೆಸ್ ಸೇರ್ ಸೇರ್ಪಡೆಗೊಳ್ತಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಪ್ರೀತಮ್ ಗೌಡರು ಕಾಂಗ್ರೆಸ್ ಸೇರ್ಪಡೆಗೊಂಡ್ರೆ ಭಾರತೀಯ ಜನತಾ ಪಕ್ಷ ಹಾಸನದಲ್ಲಿ ನೆಲ ಕಚ್ಚುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.